ಸ್ವತಂತ್ರ ಅಭ್ಯರ್ಥಿ ಸುಮಲತಾ ಜಾತಿ ಕೆಣಕಿದ ಸಂಸದ ಶಿವರಾಮೇಗೌಡ ವಿರುದ್ಧ ಆಕ್ರೋಶ ವ್ಯಕ್ತವಾಗಿದ್ದು, ಅಂಬಿ ಅಭಿಮಾನಿಗಳು ಪ್ರತಿಭಟನೆ ನಡೆಸಿ ರಸ್ತೆ ತಡೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ನಿನ್ನೆ ರಾತ್ರಿಯಷ್ಟೇ ಸುಮಲತಾ ಆಂಧ್ರದ ನಾಯ್ಡು ಗೌಡ್ತಿಯಲ್ಲ ಅಂತ ಹೇಳಿದ್ದ ಸಂಸದರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಮದ್ದೂರು ಪಟ್ಟಣದಲ್ಲಿ ಹೋರಾಟ ಮಾಡಿದ್ರು.
ವಚನ ಭ್ರಷ್ಟ ಶಿವರಾಮೇಗೌಡಂಗೆ ಅಂಬರೀಷ್ ಬದುಕಿದಾಗ ಕಾಲಿಡ್ದು ಅವ್ರು ಇಲ್ದೇ ಇರುವಾಗ ಅವರನ್ನೇ ನಿಂದಿಸ್ತಾ ಇರುವಂತ ಶಿವರಾಮೇಗೌಡಂಗೆ.
ಮದ್ದೂರು ಕೊಳ್ಳೇಗಾಲ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡಿದ ಅಭಿಮಾನಿಗಳು ಕೂಡಲೇ ಕ್ಷಮೆ ಕೋರಬೇಕು ಎಂದು ಆಗ್ರಹಿಸಿದರು.
ಶಿವರಾಮೇಗೌಡರು ನಿನ್ನೆ ಅಂಬರೀಷ್ ಅಣ್ಣನ ದಾನಶೂರ ಕರ್ಣ ಅಲ್ಲ ಅಂತ ಹೇಳವ್ರೆ. ಅವರು ಯಾವಾಗ ಈ ಎಲ್ಲ ಶಿವರಾಮೇಗೌಡ ಯಾವಾಗ ಯಾರು ಕೊಟ್ಟು ದಾನ ಮಾಡಿದ್ರು, ಅವ್ರು ಎಲ್ಲ ಶಿವರಾಮೇಗೌಡ ಕರ್ಕೊಂಡು ಎಲೆಕ್ಷನ್ ನಿಲ್ಸಿ ಗೆಲ್ಲಿಸ್ತಿ ಅಂತ ಹೇಳ್ತಾರೆ. ಎಲೆಕ್ಷನ್ ನಿಲ್ಸಿ ಗೆಲ್ಲಿಸ್ತಿ ಅಂತಾರೆ. ಯಾರು ಗೆದ್ದು ಯಾರು ಕರ್ಕೊಂಡು ನಿಲ್ಸಿ ಗೆಲ್ಸವ್ರೆ ಅಂತ ಇಡೀ ಮಂಡ್ಯ ಜಿಲ್ಲೆ ಜನಕ್ಕೆ ಗೊತ್ತು. ಎಲ್ಲ ಶಿವರಾಮೇಗೌಡ ಆಗೋ ಪಕ್ಷದವರು ಬಹಳ ಮಿತಿ ಮೀರಿ ಮಾತಾಡ್ತಾವ್ರೆ. ಆ ಒಂದು ಎಣ್ಣೆ ಸಹ ಬಹಳ ಹೀನಾಯವಾಗಿ ಮಾತಾಡ್ತಾ ಇದಾರೆ. ದಯವಿಟ್ಟು ಹೆಣ್ಣಿಗೆ ಗೌರವ ಕೊಡೋದು ಕಲ್ತ್ಕೋಬೇಕು ಅಂತ ಈ ಸಂದರ್ಭ ಕೇಳ್ಕೊತೀನಿ.
ವಿಧಾನ ಪರಿಷತ್ ಸದಸ್ಯ ಶ್ರೀಕಂಠೇಗೌಡ ನಂತರ ಸಂಸದ ಶಿವರಾಮೇಗೌಡ ಜಾತಿ ವಿಚಾರ ಎತ್ತಿದ್ದಾರೆ. ಅಂಬರೀಶ್ ಸೋಲಿಸಿದ್ದು ನಾನೇ, ದುಡ್ಡು ಕೊಟ್ಟು ಗೆಲ್ಲಿಸಿದ್ದು ನಾನೇ, ನಾನೇ ನಿಜವಾಗ್ಲೂ ನಾಗಮಂಗಲದ ಗಂಡು ಎಂದು ಹೇಳಿದ್ದರು. ಜೆಡಿಎಸ್ ನಾಯಕರು ಹೀಗೆ ನಾಲಿಗೆ ಹರಿಬಿಟ್ರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದ್ರು.
ಮಂಡ್ಯದ ಗೌಡ್ತಿ ಆಗಿರ್ತಕ್ಕಂಥ ಶ್ರೀಯುತ ನಮ್ಮ ರೆಬಸ್ಟರ್ ಅಂಬರೀಷ್ ಅಣ್ಣನವರ ಧರ್ಮಪತ್ನಿ ಆಗಿರಂತ sumalatha ambarish ರವರು ಮಂಡ್ಯದಿಂದ ಇವತ್ತಿನ ದಿವಸ ಪಕ್ಷೇತರ ಅಭ್ಯರ್ಥಿ ಕ್ರಮ ಸಂಖ್ಯೆ 20 ರಣಕಾಳೆ ಗುರುತಿಂದ ಎಲೆಕ್ಷನ್ ಫೇಸ್ ಮಾಡ್ತಾ ಇದ್ದಾರೆ. ಇಂಥ ಒಂದು ಎಲೆಕ್ಷನ್ನ ಈ ಒಂದು ಎಲೆಕ್ಷನ್ ಆಗಿ ನೋಡಿದೆ ಇದನ್ನ ವೈಯಕ್ತಿಕವಾಗಿ ತಗೊಂಡು ಅಂಬರೀಷ್ ಅಣ್ಣವರು ಬದುಕಿದಾಗ ನಮ್ಮ ಶ್ರೀಯುತ ಪ್ರಸ್ತುತ MP ಆಗಿರ್ತಕ್ಕಂಥ ಮಂಡ್ಯ ಜಿಲ್ಲೆ MP ಆಗಿರ್ತಕ್ಕಂಥ LR ಶಿವರಾಮೇಗೌಡರು ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ಇವರು ಮಂಡ್ಯ ಗೌಡ್ತಿನಿ ಅಲ್ಲ, ಮಂಡ್ಯ ಮಗಳಲ್ಲ, ಮಂಡ್ಯ ಸೊಸೆ ಅಲ್ಲ, ಯಾವುದೋ ಆಂಧ್ರದಿಂದ ಬಂದಿದ್ದಾರೆ, ಮತ್ತೊಂದ್ ಕಡೆಯಿಂದ ಬಂದಿದ್ದಾರೆ ಅಂತ ಹೀನಮಾನವಾಗಿ ನಾಯ್ಡು ಸೊಸೆಯವರು, ನಾಯ್ಡು ಮನೆತನದವರು ಅಂತ ಅವಹೇಳನಕಾರಿ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಇದು ಮಂಡ್ಯ ಜನರ ಮನಸ್ಸಿನಲ್ಲಿ ತುಂಬಾ ಗಾಢವಾಗಿ ಉಳ್ಕೊಳ್ಳುವಂತ ಒಂದು ಕಪ್ಪು ಚುಕ್ಕಿಯಾಗಿ ಉಳ್ಕೊಳುತ್ತೆ. ತುಂಬಾ ನೋವಾಗುತ್ತೆ ಮನಸ್ಸಿಗೆ. ಏನಕ್ಕೆ ಅಂತಂದ್ರೆ ನಮ್ಮೂರಿನ ಮಗಳನ್ನ ಈ ಒಂದು ಅಂಬರೀಷ್ ಅಣ್ಣವರು ಬದುಕಿದಾಗ ಅವರ ಕಾಲ್ ಕೆಳಗಡೆ ಇದ್ದು ಸಣ್ಣ ಮಾಡ್ಕೊಳ್ತಕ್ಕಂಥ ಫೋಟೋ ಇಡೀ ಫೇಸ್ಬುಕ್ ಅಲ್ಲಾಗಿರ್ಬೋದು, ಮೀಡಿಯಾಗಳಲ್ಲಾಗಿರ್ಬೋದು, ಹರಿದಾಡಿ ಪ್ರತಿಯೊಬ್ಬ ಸಾಮಾನ್ಯ ಪ್ರಜೆಯೂ ಕೂಡ ತಿಳಿದಿರುವಂತ ವಿಷಯ ಇದು. ಇಂಥದನ್ನ ಮರ್ತಿದ್ದೀರಿ ನೀವು ಎಲ್ಲ ಶಿವರಾಮೇಗೌಡ್ರೆ. ಇದಕ್ಕೆ ಕಾಲನೇ ಉತ್ತರ ಕೊಡ್ತದೆ. ನೀವು ಹೇಳಿರ್ತಕ್ಕಂಥ ಎಲ್ಲ ಹೇಳಿಕೆಗಳಿಗೂ ಕೂಡ ಇಂದಿನ ಏನು ನಡೀತದೋ 18ನೇ ತಾರೀಕು ಎಲೆಕ್ಷನ್ ದಿವಸ ನಾವು ಓಟ್ ಹಾಕೋದ್ರ ಮುಖಾಂತರ ತೋರಿಸಿ ನೀವು ಹೇಳಿರುವಂತ ಒಂದೊಂದು ಹೇಳಿಕೆಗೂ ಕೂಡ ಒಂದೊಂದು ಹೇಳಿಕೆಗಳು ಕೂಡ ಶ್ರೀಯುತ ಕುಮಾರಸ್ವಾಮಿ ಅವರಾಗಿರ್ಬೋದು, ಎಲ್ಲರೂ ಶಿವರಾಮೇಗೌಡರಾಗಿರ್ಬೋದು, KT Hanumanthu ಅವರಾಗಿರ್ಬೋದು, ಶ್ರೀಯುತ ಪುಟ್ಟರಾಜುರವರಾಗಿರ್ಬೋದು, ಇವರೆಲ್ಲರಿಗೂ ಕೂಡ 23ನೇ ತಾರೀಕು KT ಶ್ರೀಕಂಠೇಗೌಡರು ಇವರೆಲ್ಲರಿಗೂ ಕೂಡ 20ನೇ ತಾರೀಕು 23ನೇ ತಾರೀಕು ಎಣಿಕೆ ದಿವಸ ನಮ್ಮ ಒಂದು ಕ್ರಮ ಸಂಖ್ಯೆ 20 ರಣಕಹಳೆಯು ಅತಿ ಹೆಚ್ಚಿನದಾಗಿ ರಣಕಹಳೆ ಮೊಳಗುವುದರ ಮೂಲಕ ನಿಮ್ಗೆಲ್ರಿಗೂ ಕೂಡ ಉತ್ತರವನ್ನ ನಾವು ಕೊಟ್ಟೇ ಕೊಡ್ತೀವಿ ಮಂಡ್ಯ ಜನತೆ. ಇದು ನಿಮ್ಗೆ ನೆನಪಿನಲ್ಲಿ. ನೀವು ಇದನ್ನ ನೋಡಿ ಶಿವರಾಮೇಗೌಡ್ರೆ.